ಮೊದಲನೇ ಪ್ರಶ್ನೆ, ನಾವು ತಿಂದ ಆಹಾರ ಬೇಗ ಜೀರ್ಣವಾಗಲು ಯಾವ ಹಣ್ಣು ತಿನ್ನಬೇಕು? ಎ ಪೇರಳೆ ಹಣ್ಣು, ಬಿ ಬಾಳೆಹಣ್ಣು, ಸಿ ಪಪ್ಪಾಯಿ ಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಬಿ ಬಾಳೆಹಣ್ಣು. ಎರಡನೇ ಪ್ರಶ್ನೆ, ಶುಂಠಿ ಅತಿಯಾದ ಬಳಕೆ ಯಾವ ರೋಗಕ್ಕೆ ಕಾರಣವಾಗುತ್ತದೆ? ಎ ಹೃದಯ ರೋಗ, B allergy, C cancer, D piles. ಉತ್ತರ ಎ ಹೃದಯ ರೋಗ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಲ್ಲಿ ಆಲ್ಕೋಹಾಲ್ ಕಂಡುಬರುತ್ತದೆ? ಎ ಹುಲಿ, ಬಿ ಹಸು, ಸಿ ಮೇಕೆ, ಡಿ ಕುದುರೆ. ಉತ್ತರ ಡಿ ಕುದುರೆ. ನಾಲ್ಕನೇ ಪ್ರಶ್ನೆ, ಕನ್ನಡ ಭಾಷೆಯ ಮೊದಲ ಪತ್ರಿಕೆ ಯಾವುದು? A Mysuru Mitra, B Samyukta Karnataka, C Sanjevani, D Mangaluru Samachara. ಉತ್ತರ ಡಿ ಮಂಗಳೂರು ಸಮಾಚಾರ. ಐದನೇ ಪ್ರಶ್ನೆ, ಪ್ರತಿದಿನ ಯಾವ ಹಣ್ಣು ತಿನ್ನುವುದರಿಂದ ಜನ್ಮದಲ್ಲಿ ಹೃದಯಾಘಾತ ಬರುವುದಿಲ್ಲ? ಎ ಬಾಳೆಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ದಾಳಿಂಬೆ, ಡಿ ಮೋಸಂಬಿ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಆರನೇ ಪ್ರಶ್ನೆ, ಯಾಗಂಟಿ ಮಹೇಶ್ವರ ದೇವಾಲಯ ಯಾವ ರಾಜ್ಯದಲ್ಲಿದೆ? Karnataka, B Kerala, C Rajasthan, D Andhra Pradesh. ಉತ್ತರ ಡಿ ಆಂಧ್ರ ಪ್ರದೇಶ್. ಏಳನೇ ಪ್ರಶ್ನೆ, ಭೂಮಿಯ ಮೇಲಿನ ಮೊದಲ ಹಣ್ಣು ಯಾವುದು? ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ಮಾವು, ಡಿ ಕಿತ್ತಳೆ. ಉತ್ತರ ಬಿ ಬಾಳೆಹಣ್ಣು. ಎಂಟನೇ ಪ್ರಶ್ನೆ, ಯಾವ ಇಂಗ್ಲಿಷ್ ವರ್ಣಮಾಲೆಯನ್ನು ಹೆಚ್ಚು ಬಳಸಲಾಗುತ್ತದೆ? A M, B E, C I, D Z. ಉತ್ತರ ಬಿ ಇ. ಒಂಬತ್ತನೇ ಪ್ರಶ್ನೆ, ರೈಲಿನ ಕೊನೆಯ ಬೋಗಿಯಲ್ಲಿ ಕ್ರಾಸ್ ಗುರುತು ಇರುತ್ತದೆ, ಅದು ಏತಕ್ಕೆ? ಹಳಿಗಳು ತಪ್ಪಿಲ್ಲವೆನ್ನಲು, ಬಿ ಅಪಾಯ ಇಲ್ಲವೆನ್ನಲು, ಸಿ ವೇಗದ ಚಿಹ್ನೆ, ಡಿ ಯಾವ ಅರ್ಥವೂ ಇಲ್ಲ. ಉತ್ತರ ಬಿ ಅಪಾಯ ಇಲ್ಲವೆನ್ನಲು. ಹತ್ತನೇ ಪ್ರಶ್ನೆ, ಹಲಸು ಯಾವ ದೇಶದ ರಾಷ್ಟ್ರೀಯ ಹಣ್ಣು? A Nepal, B Sri Lanka, C Bhutan, D Bangladesh.
ಉತ್ತರ ಡಿ ಬಾಂಗ್ಲಾದೇಶ್. 11ನೇ ಪ್ರಶ್ನೆ, ಮೊಸರಿನೊಂದಿಗೆ ಏನು ತಿಂದರೆ ಮನುಷ್ಯ ಸಾಯುವ ಅಪಾಯವಿದೆ? ಎ ಮೀನು, ಬಿ ತುಪ್ಪ, ಸಿ ಚಿಕನ್ ಲಿವರ್, ಡಿ ಹಾಲು. ಉತ್ತರ ಎ ಮೀನು. 12ನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಹೆಚ್ಚಿನ ಸಂಖ್ಯೆಯ ವಿಟಮಿನ್ಗಳಿವೆ? ಎ ಅವಕಾಡೊ, ಬಿ ಕಿವಿ ಹಣ್ಣು, ಸಿ ಬಾಳೆಹಣ್ಣು, ಡಿ ಸೇಬು. ಉತ್ತರ ಎ ಅವಕಾಡೊ. 13ನೇ ಪ್ರಶ್ನೆ, ಟ್ರಾಫಿಕ್ ದೀಪಗಳು ಯಾವಾಗ ಪ್ರಾರಂಭವಾದವು? ಎ 1993, ಬಿ 1953, ಸಿ 1983, ಡಿ 1973. ಉತ್ತರ ಬಿ 1953. 14ನೇ ಪ್ರಶ್ನೆ, ಯಾವ ವಯಸ್ಸಿನಲ್ಲಿ ನಿಮ್ಮ ಮೆದುಳು ಪ್ರಬಲವಾಗಿರುತ್ತದೆ? ಎ 21 ವಯಸ್ಸು, ಬಿ 18 ವಯಸ್ಸು, ಸಿ 24 ವಯಸ್ಸು, ಡಿ 12 ವಯಸ್ಸು. ಉತ್ತರ ಬಿ 18 ವಯಸ್ಸು. 15ನೇ ಪ್ರಶ್ನೆ, ಯಾವ ದೇಶದ ಅಧ್ಯಕ್ಷರು ಅತಿ ಹೆಚ್ಚು ಸಂಬಳ ಪಡೆಯುತ್ತಾರೆ? A Bharat, B Russia, C China, D America. ಉತ್ತರ ಡಿ ಅಮೆರಿಕ.
ಎಷ್ಟು ವರ್ಷಗಳ ನಂತರ ಮಾನವನ ದೇಹದಲ್ಲಿ ಮೂಳೆಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ? ಎ 25 ವರ್ಷಗಳು, ಬಿ 30 ವರ್ಷಗಳು, ಸಿ 35 ವರ್ಷಗಳು, ಡಿ 40 ವರ್ಷಗಳು. ಉತ್ತರ ಡಿ 40 ವರ್ಷಗಳು. ಅತಿಯಾದ ಚಹಾ ಸೇವನೆಯು ದೇಹದಲ್ಲಿ ಯಾವ ರೋಗವನ್ನು ಉಂಟುಮಾಡುತ್ತದೆ? ಎ ಕ್ಯಾನ್ಸರ್, ಬಿ ಹುಣ್ಣು, ಸಿ ಅತಿಸಾರ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಪ್ರತಿದಿನ ಯಾವ ಆಹಾರವು ಸಾವಿನ ಅಪಾಯವನ್ನು ಹೆಚ್ಚಿಸುತ್ತದೆ? ಎ ಸಕ್ಕರೆ, ಬಿ ಉಪ್ಪು, ಸಿ ಜೇನು, ಡಿ ಹಾಲು. ಉತ್ತರ ಬಿ ಉಪ್ಪು. ಬಾಯಿಯ ದುರ್ವಾಸನೆ ಹೋಗಲಾಡಿಸಲು ಯಾವ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು? ಎ ಸೇಬು, ಬಿ ದ್ರಾಕ್ಷಿ, ಸಿ ಪೇರಳೆ, ಡಿ ಕಿತ್ತಳೆ.
ಉತ್ತರ ಎ ಸೇಬು. ಯಾವ ಹಣ್ಣು ತಿನ್ನುವುದರಿಂದ ಮಲಬದ್ಧತೆ ಸಮಸ್ಯೆಗಳು ಬೇಗನೆ ನಿವಾರಣೆಯಾಗುತ್ತದೆ? ಎ ಬೆಲ್ಲದ ಹಣ್ಣು, ಬಿ ಬಾಳೆಹಣ್ಣು, ಸಿ ನಿಂಬೆಹಣ್ಣು, ಡಿ ಪಪ್ಪಾಯಿ ಹಣ್ಣು. ಉತ್ತರ ಎ ಬೆಲ್ಲದ ಹಣ್ಣು. ಯಾವ ಹಣ್ಣು ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ? ಎ ಕಿತ್ತಳೆ, ಬಿ ಸೇಬು, ಸಿ ಪೇರಳೆ, ಡಿ ದ್ರಾಕ್ಷಿ. ಉತ್ತರ ಬಿ ಸೇಬು. ಕೂದಲು ಉದುರುವಿಕೆಯನ್ನು ತ್ವರಿತವಾಗಿ ನಿಲ್ಲಿಸಲು ಯಾವುದು ಪ್ರಯೋಜನಕಾರಿ? ಎ ನಿಂಬೆ, ಬಿ ತೆಂಗಿನ ಎಣ್ಣೆ, ಸಿ ಮೊಟ್ಟೆ, ಡಿ ಅಲೋವೆರಾ. ಉತ್ತರ ಬಿ ತೆಂಗಿನ ಎಣ್ಣೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿದರೆ ಧ್ವನಿ ಮೃದುವಾಗಿ ಸುಂದರವಾಗುತ್ತದೆ? ಎ ಕಬ್ಬಿನ ರಸ, ಬಿ ನಿಂಬೆ ರಸ, ಸಿ ಹಾಲು, ಡಿ ಜೇನು. ಉತ್ತರ ಡಿ ಜೇನು. ಅತಿಯಾದ ನಿದ್ರೆಯು ಯಾವ ರೋಗವನ್ನು ದೇಹದಲ್ಲಿ ಪ್ರಚೋದಿಸುವ ಅಪಾಯವನ್ನು ಹೆಚ್ಚಿಸುತ್ತದೆ? ಎ ಅಧಿಕ ಒತ್ತಡ, ಬಿ ಮಧುಮೇಹ, ಸಿ BP, D ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ನಿಮ್ಮ ಚರ್ಮವನ್ನು ನೈಸರ್ಗಿಕವಾಗಿ ಹೊಳೆಯುವಂತೆ ಮಾಡುವುದು ಯಾವುದು? ಎ ಅರಿಶಿಣ, ಬಿ ತೆಂಗಿನ ಎಣ್ಣೆ, ಸಿ ಅಲೋವೆರಾ, ಡಿ ನಿಂಬೆ ರಸ. ಉತ್ತರ ಎ ಅರಿಶಿಣ. ವಿಪರೀತ ತುರಿಕೆ ಯಾವ ಗಂಭೀರ ಕಾಯಿಲೆಯ ಲಕ್ಷಣ? ಎ ಯಕೃತ್ತಿನ ಕಾಯಿಲೆ, ಬಿ ಮೂತ್ರಪಿಂಡದ ಕಾಯಿಲೆ, ಸಿ ರಕ್ತಹೀನತೆ ಕಾಯಿಲೆ, ಡಿ ಶುಗರ್ ಕಾಯಿಲೆ. ಉತ್ತರ ಮೇಲಿನ ಎಲ್ಲವೂ. ಯಾವ ದೇಶದ ಜನರು ಹಸುವಿನ ಬದಲು ಕತ್ತೆಯ ಹಾಲು ಕುಡಿಯುತ್ತಾರೆ? A Iran, B Bharat, C China, D Pakistan. ಉತ್ತರ ಎ ಇರಾನ್. ತಲೆಯಿಂದ ಕೂದಲು ಉದುರುವುದು ಯಾವ ಕಾಯಿಲೆಯ ಲಕ್ಷಣವಾಗಿದೆ? A typhoid, B thyroid, C ಅತಿಸಾರ, ಡಿ ಕಾಮಾಲೆ. ಉತ್ತರ ಬಿ ಥೈರಾಯ್ಡ್. ವಿಶ್ವದ ಯಾವ ದೇಶದಲ್ಲಿ ಗುಲಾಬಿ ವಜ್ರಗಳು ಕಂಡುಬರುತ್ತವೆ? A Switzerland, B Japan, C America, D Russia.
ಉತ್ತರ ಡಿ ರಷ್ಯಾ. ಯಾವ ಹಣ್ಣಿನಲ್ಲಿ ಹೆಚ್ಚು ವಿಟಮಿನ್ ಸಿ ಇದೆ? ಎ ಮಾವು, ಬಿ ಬಾಳೆಹಣ್ಣು, ಸಿ ಪೇರಳೆ, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಯಾವ ವಿಟಮಿನ್ ಕೊರತೆ ಇದ್ದರೆ ನಮ್ಮ ದೇಹವು ದುರ್ಬಲವಾಗಿರುತ್ತದೆ? A vitamin E, B vitamin K, C vitamin C, D vitamin D. ಉತ್ತರ ಡಿ ವಿಟಮಿನ್ ಡಿ. ಯಾವ ಎಲೆ ರಸವು ಡೆಂಗು ಜ್ವರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ? ಎ ಪಪ್ಪಾಯಿ ಎಲೆ, ಬಿ ಬೇವಿನ ಎಲೆ, ಸಿ ನಿಂಬೆ ಎಲೆ, ಡಿ ತುಳಸಿ ಎಲೆ. ಉತ್ತರ ಎ ಪಪ್ಪಾಯಿ ಎಲೆ. ಬಾಯಿಯ ಸೋಂಕಿಗೆ ಯಾವ ಹಣ್ಣು ಒಳ್ಳೆಯದು? ಎ ಕಿತ್ತಳೆ, ಬಿ ಸೇಬು, ಸಿ ಪೇರಳೆ, ಡಿ ಸ್ಟ್ರಾಬೆರಿ. ಉತ್ತರ ಡಿ ಸ್ಟ್ರಾಬೆರಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿದರೆ ಹೊಟ್ಟೆ ಸದಾ ಶುದ್ಧವಾಗಿರುತ್ತದೆ? ಎ ಹಸಿರು ಚಹಾ, ಬಿ ನೀರು, ಸಿ ಚಹಾ, ಡಿ ಕಾಫಿ. ಉತ್ತರ ಬಿ ನೀರು. ಯಾವ ಹಣ್ಣು ನಿಮ್ಮ ನಾಲಿಗೆಯನ್ನು ಸ್ವಚ್ಛಗೊಳಿಸುತ್ತದೆ? ಎ ಕಿತ್ತಳೆ, ಬಿ ದ್ರಾಕ್ಷಿ, ಸಿ ಪೇರಳೆ, ಡಿ ಸೇಬು. ಉತ್ತರ ಡಿ ಸೇಬು.